ಯಲಹಂಕದ BMSIT ಕಾಲೇಜಿನಲ್ಲಿ COMPSIF 25 ಅಂತಾರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣವನ್ನು ಹಮ್ಮಿಕೊಳ್ಳಲಾಗಿತ್ತು. IEEE ಮತ್ತು MIET Russia ಸಹಯೋಗದೊಂದಿಗೆ ನಡೆದ ಈ ಕಾರ್ಯಕ್ರಮದಲ್ಲಿ America, Britain, Moscow, Nepal, Bangladesh, Russia, Armenia, Bharat ಸೇರಿದಂತೆ ವಿವಿಧ ದೇಶಗಳಿಂದ 1152 ಸಂಶೋಧನಾ ಲೇಖನಗಳು ಸಲ್ಲಿಕೆಯಾಗಿದ್ದು, ಇವುಗಳಲ್ಲಿ ಕೇವಲ 150 ಲೇಖನಗಳು ಮಾತ್ರ ಆಯ್ಕೆಯಾಗಿದ್ದು, ಉತ್ಕೃಷ್ಟ ಲೇಖನಗಳಿಗೆ ಮಾತ್ರ ಮಣೆ ಹಾಕಲಾಗಿದೆ. ಮುಖ್ಯ ಅತಿಥಿಯಾಗಿ ಉಪಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಹಿತೇಶ್ ಗರ್ಗ್ರವರು ಭಾಗವಹಿಸಿ, ದೇಶದ ಅಭಿವೃದ್ಧಿಗೆ ತಂತ್ರಜ್ಞಾನ ಅತ್ಯವಶ್ಯಕವಾಗಿದ್ದು, ವಿದ್ಯಾರ್ಥಿಗಳು ದೇಶವನ್ನು ಮುನ್ನಡೆಸುವತ್ತ ಚಿಂತಿಸಬೇಕೆಂದರು. ವಿಶೇಷ ಆಹ್ವಾನಿತರಾಗಿ TCS ರಿಸರ್ಚ್ನ ಹಿರಿಯ ವಿಜ್ಞಾನಿ, ಬೆಂಗಳೂರು ಮುಖ್ಯಸ್ಥರಾದ ಸನ್ಮಾನ್ಯ ಶ್ರೀ ಪ್ರಶಾಂತ್ ಮಿಶ್ರಾರವರು ಮಾತನಾಡಿ, ವಿದ್ಯಾರ್ಥಿಗಳು IEEE, NESCOM.ACM ನಂತಹ ಸಂಸ್ಥೆಗಳನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡಲ್ಲಿ ಅತ್ಯುತ್ತಮ ಸಂಶೋಧನೆಯನ್ನ ಮಾಡಬಹುದು ಎಂದರು. BMSIT ಅಧ್ಯಕ್ಷರಾದ ಶ್ರೀ ಅಭಿರಾಮ್ ಶರ್ಮಾ ಮಾತನಾಡಿ, 2 ದಿನಗಳ ವಿಚಾರ ಸಂಕಿರಣವನ್ನು ವಿದ್ಯಾರ್ಥಿಗಳು ಮತ್ತು ಸಂಶೋಧನಾರ್ಥಿಗಳು ಉತ್ತಮ ವಿಚಾರಗಳನ್ನು ತಿಳಿಯಲು ಮತ್ತು ಸಂಶೋಧನೆಗಳನ್ನು ಮಂಡಿಸಲು ಉಪಯೋಗಿಸಿಕೊಳ್ಳಬೇಕು ಎಂದರು. ಪ್ರಾಂಶುಪಾಲರಾದ ಶ್ರೀ ಡಾಕ್ಟರ್ ಸಂಜಯ್ HA ಮಾತನಾಡಿ, ಕಾರ್ಯಕ್ರಮಕ್ಕೆ ನಾನಾ ದೇಶಗಳಿಂದ ಲೇಖನಗಳು ಬಂದಿದ್ದು, ಅತ್ಯುತ್ತಮವಾದವುಗಳನ್ನು ಮಾತ್ರ ಆಯ್ಕೆ ಮಾಡಲಾಗಿದೆ ಎಂದರು. ಮುಖ್ಯ ಭಾಷಣಕಾರರಾಗಿ ರಷ್ಯಾದ ಶ್ರೀ ಡಾಕ್ಟರ್ ಮಿಖಾಯಿಲ್ ನಿಕೋಲ್ which, MIET Russia ಮತ್ತು ಶ್ರೀ ಕತ್ಸುನೋರಿ ಟಕಾಹಶಿ ಮಾತನಾಡಿ, ಜಪಾನ್ ಯೂನಿವರ್ಸಿಟಿ ಆಫ್ ಎಕನಾಮಿಕ್ಸ್ನಿಂದ ಬಂದಿರುವುದು ಕಾರ್ಯಕ್ರಮದ ಮೆರುಗನ್ನ ಹೆಚ್ಚಿಸಿದೆ ಎಂದರು. ಕಾರ್ಯಕ್ರಮದಲ್ಲಿ ಉಪ ಪ್ರಾಂಶುಪಾಲರಾದ ಶ್ರೀ ಡಾಕ್ಟರ್ ಅನಿಲ್ GN, ಮುಖ್ಯ ಆಯೋಜಕರಾದ ಶ್ರೀ ಡಾಕ್ಟರ್ ಅನುಪಮಾ HS ಮತ್ತು ಶ್ರೀ ಡಾಕ್ಟರ್ ನಿರಂಜನಮೂರ್ತಿ ಮತ್ತಿತರರು ಉಪಸ್ಥಿತರಿದ್ದರು.
So till that point of time, I never understood why do we do transforms, right? Because for me it was more like math operation that you are given some number, you do a Laplace transform, you get some other number, right? And yeah, just like anybody, I used to also follow the rules and do the transformation, get the result, do a reverse transformation, get the reverse result back. But I had never understood why do you do transforms, right? So one particular day, on a very serious discussion note, I was asked to do a log transformation, right? So this particular person told me, can you basically do a multiplication of these two numbers, right? 10 into 10, right? I said, I can just do it simply. Why do I need a transform for that, right? I said, then this guy said, that's perfectly fine. Then you do my multiplication of these two numbers, like 1, 2, 3, 4, 5, you do some 9, 7, 8, some very long numbers.
Now here the transform came in, right? So I said, yeah, let's transform the log domain. So when you transform the log domain, it becomes addition, right? And
Be it snowfall, I think your radar, our radars can give you a visibility up to 300 meters with a resolution of 1 meter. So if there are two people going at 300 meter away, the radar in your car can sense it and can warn you that this is what the object is. So I think these are the senses that you need, and also the Matter, that's a language. So if you are having connectivity in your home, so Matter provides you connectivity to all the different standards which are available for connectivity. So this is how we have to cook solutions. So we talk about senses, we talk about processing, we talk about connectivity, but at the same time we also need something on the top.
ಇಂದು ನಮ್ಮ BMS Institute of Technology and Management ಈ ಸಂಸ್ಥೆಯಲ್ಲಿ ಅಂತಾರಾಷ್ಟ್ರೀಯ ಸಮ್ಮೇಳನ, ಈ ಅಂತಾರಾಷ್ಟ್ರೀಯ ಸಮ್ಮೇಳನ ಇವತ್ತಿನ ಕ್ಷಿಪ್ರ ಬದಲಾವಣೆಗಳಾಗ್ತಾ ಇರ್ತಕ್ಕಂಥ ತಂತ್ರಜ್ಞಾನ ಯುಗದಲ್ಲಿ ಸಮಂಜಸವಾಗಿದೆ. ಈ ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನಕ್ಕೆ ಬಹಳಷ್ಟು ಪ್ರತಿನಿಧಿಗಳು ಬೇರೆ ಬೇರೆ ದೇಶಗಳಿಂದ ಬಂದಿದ್ದಾರೆ. ಅಮೇರಿಕಾದಿಂದ ಇದ್ದಾರೆ, ರಷ್ಯಾದಿಂದ ಇದ್ದಾರೆ, ಜಪಾನಿಂದ ಇದ್ದಾರೆ ಮತ್ತು ಆಸ್ಟ್ರೇಲಿಯಾದಿಂದ ಕೂಡ ಇದ್ದಾರೆ. ಈ ಒಂದು ಸಮ್ಮೇಳನಕ್ಕೆ 1,500 ಸಂಶೋಧನಾ ಪ್ರಬಂಧಗಳು ಬಂದಿದ್ದವು. ಆ 1,500 ಪ್ರಬಂಧಗಳಲ್ಲಿ ಎಲ್ಲವನ್ನು ಸ್ಕ್ರೂಟಿನೈಸ್ ಮಾಡಿ ಅಂತಿಮವಾಗಿ ಕೇವಲ 100ನ್ನು ಮಾತ್ರವನ್ನು ಇಲ್ಲಿ ಮಂಡಿಸಲಿಕ್ಕೆ ಅವಕಾಶ ಕೊಡಲಾಗಿದೆ. ಈ ಒಂದು ಪ್ರಬಂಧ ಮಂಡಿಸಲಿಕ್ಕಾಗಿ ಎಲ್ಲ ದೇಶಗಳಿಂದಲೂ ಕೂಡ ಬಂದಿದ್ದಾರೆ. ಸೊ ಬಹಳಷ್ಟು ಉತ್ಕೃಷ್ಟವಾದ ಸಂಶೋಧನಾ ಲೇಖನಗಳು ಬಂದಿದ್ದಾವೆ. ಅವುಗಳನ್ನು ಇಲ್ಲಿ ಮಂಡಿಸಿ ಬಂದು ಅದರಲ್ಲಿ ಬರ್ತಕ್ಕಂಥ ಒಂದು ಫಲಿತ ಒಂದು ಅಂಶವನ್ನು ಮುಂದಿನ ಇಲ್ಲಿರ್ತಕ್ಕಂಥ ಸಂಶೋಧನಾರ್ಥಿಗಳು ಮತ್ತು ಬೇರೆ ಬೇರೆ ದೇಶದ ಪ್ರತಿನಿಧಿಗಳು ಮುಂದೆ ಅದನ್ನು ಕೊಂಡೊಯ್ದು ಒಂದು ಸುಸ್ಥಿರ ಏನು ನಮ್ಮ ಒಂದು ಶೀರ್ಷಿಕೆ ಇದೆಯೋ, ಅಂತಾರಾಷ್ಟ್ರೀಯ ಸಮ್ಮೇಳನ ಸುಸ್ಥಿರ ಮತ್ತು ಭವಿಷ್ಯದ ಹಿತದೃಷ್ಟಿಯಿಂದ ಇದು ತಂತ್ರಜ್ಞಾನವನ್ನು ಯಾವ ರೀತಿ ಬಳಸ್ಕೋಬೇಕು ಅಂತಕ್ಕಂಥ ಒಂದು ರೂಪುರೇಷೆಯನ್ನು ಸಿದ್ಧಪಡಿಸಿ ಅದನ್ನು ಮುಂದಿನ ದಿನಗಳಲ್ಲಿ ಮುಂದೆ ತಗೊಂಡು ಹೋಗಿ ಅದನ್ನು ಸಂಶೋಧನೆಯನ್ನು ಉತ್ಕೃಷ್ಟ ಮಟ್ಟಕ್ಕೆ ತಗೊಂಡೋಗ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಈ ಸಮ್ಮೇಳನ ಕಾಲೇಜಿನ ಒಂದು ಪ್ರಾಂಗಣದಲ್ಲಿ ನಡೆದಿದೆ. ಈ ಸಮ್ಮೇಳನ 2 ದಿನ ನಡೀತದೆ, ಇವತ್ತು ಮತ್ತು ನಾಳೆ. ಈ ಸಮ್ಮೇಳನದಲ್ಲಿ ಇವತ್ತು ಉದ್ಘಾಟನೆಯಾಗಿದೆ. ಈಗ 5 ವಿಶೇಷವಾದ ಟ್ರ್ಯಾಕ್ಗಳಲ್ಲಿ ಸಂಶೋಧನಾ ಮಂಡನೆ ನಡೀತಾ ಇದೆ. ಎಲ್ಲರೂ ಕೂಡ ಇದರಲ್ಲಿ ಯಾವುದೇ ಥರ ಆಫ್ಲೈನ್ ಆನ್ಲೈನ್ ಇಲ್ಲ, ಎಲ್ಲ ಕೂಡ ಇದು ಭೌತಿಕವಾಗಿ ಎಲ್ಲರೂ ಕೂಡ ಹಾಜರಾಗಿ, ಸಂಶೋಧನಾರ್ಥಿಗಳು ಭೌತಿಕವಾಗಿ ಹಾಜರಾಗಿ ಈ ಒಂದು ಸಂಶೋಧನಾ ಪ್ರಬಂಧಗಳನ್ನ ಮಂಡಿಸ್ತಾ ಇದ್ದಾರೆ. ಈ ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನ ಏನು ಈಗ ಸುಸ್ಥಿರ ಮತ್ತು ಫ್ಯೂಚರ್ ಭವಿಷ್ಯದ ಒಂದು ಹಿತದೃಷ್ಟಿಯಿಂದ ಬಹಳ ಒಂದು ಮೈಲಿಗಲ್ಲಾಗಿದೆ. BMSIT ಈ ಒಂದು ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ಆಯೋಜಿಸ್ತಕ್ಕಂಥದ್ದು ನಮಗೆಲ್ಲ ಖುಷಿ ಕೊಟ್ಟಿದೆ. ಈ BMSIT ಸಂಸ್ಥೆಯು ಈ ಒಂದು ಮುಂದಿನ ತಂತ್ರಜ್ಞಾನ ಯುಗದಲ್ಲಿ ಏನೇನೆಲ್ಲ ಮಾಡ್ಬೋದು ಅಂತಕ್ಕಂಥದ್ದಕ್ಕೆ ಒಂದು ಸಣ್ಣ ಕಾಣಿಕೆ ಅಂತ ಅಂದ್ಕೊಂಡಿದ್ದೇವೆ. ಹಾಗಾಗಿ ಈ ಸಂಶೋಧನಾ ಸಮ್ಮೇಳನ ಯಶಸ್ವಿಯಾಗಿ ನೆರವೇರ್ತಾ ಇದೆ. So thank you, thank you very much.
ನಿಮ್ಮ ಹೆಸರು ಸರ್?
ನಾನು ತಿಪ್ಪೇಸ್ವಾಮಿ, BMSIT Computer Science and Engineering HOD.
Computer science engineering ವಿಭಾಗದಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ BMSIT Institute of ಟೆಕ್ನಾಲಜಿಲಿ ಅಂತಾರಾಷ್ಟ್ರೀಯ ಸಮ್ಮೇಳನ ನಡೀತಾ ಇದೆ, ತಾಂತ್ರಿಕ ಸಮ್ಮೇಳನ. ಈ ಸಮ್ಮೇಳನಕ್ಕೆ ನಮ್ಮ ತಿಪ್ಪೇಸ್ವಾಮಿ ಸರ್ ಅವ್ರು ಹೇಳ್ದಾಗೇ 1100 ಪ್ರಬಂಧಗಳು ಬಂದಿತ್ತು. ಅದನ್ನು ಸ್ಕ್ರೂಟಿನೈಸ್ ಮಾಡಿ 120ಕ್ಕೆ ಇಳಿಸಿ ಉತ್ಕೃಷ್ಟ 120 ಲೇಖನಗಳನ್ನ ಇವತ್ತು ಆಥರ್ಸ್, ಅಂದರೆ ಲೇಖಕರು ಮಂಡಿಸ್ತಾ ಇದ್ದಾರೆ. ಇದು ಭವಿಷ್ಯದ ಹಿತದೃಷ್ಟಿಯಿಂದ ಉತ್ತಮ ಮೂವ್ ಅಂತ ಹೇಳ್ಬೋದು ನಾವು. ಯಾಕೆ ಅಂತಂದರೆ ಈ ಥರದ ಸಮ್ಮೇಳನಗಳು ನಡೀತಾ ಇರಬೇಕು. ನಮ್ಮ BMSIT, BMS Institute of ಟೆಕ್ನಾಲಜಿಯಲ್ಲಿ ಪ್ರಥಮ ಬಾರಿಗೆ ನಡೀತಾ ಇದೆ ಇದು. ಇದು ಧ್ಯೇಯ ಏನಪ್ಪ ಅಂತ ಇದ್ರದ್ದು ಸಮಾಜಕ್ಕೆ ಒಳ್ಳೆಯದಾಗಬೇಕು. ನಾವೇನು ರಿಸರ್ಚ್ ಮಾಡ್ತೀವಿ, ನಾವೇನು ಪ್ರಬಂಧಗಳನ್ನ ಮಂಡಿಸ್ತೀವಿ, ಇದೆಲ್ಲ ಜನಗಳಿಗೆ ತಲುಪಬೇಕು ಮತ್ತು ಇದು ಸುಸ್ಥಿರವಾಗಿರಬೇಕು. ಸಸ್ಟೈನಬಲ್ ಗ್ರೋತ್ ಅಂತ ಹೇಳ್ತೀವಿ. ಮತ್ತು ಇಂಟೆಲಿಜೆಂಟ್ ಫ್ಯೂಚರ್ ಅಂದರೆ ಮುಂದಿನ ಭವಿಷ್ಯದಲ್ಲಿ ಪ್ರತಿಯೊಬ್ಬರಿಗೂ, ತಳಮಟ್ಟದ ಜನಗಳಿಗೂ ಇದರ ಉಪಯೋಗ ಆಗಬೇಕು ಅನ್ನೋ ಉದ್ದೇಶದಿಂದ ಈ ಸಮ್ಮೇಳನವನ್ನು ನಾವು ಆಯೋಜಿಸಿದ್ದೀವಿ. ಇವತ್ತು ಮತ್ತು ನಾಳೆ ಇದು ನಡೀತಾ ಇದೆ. ಹತ್ತು ಹಲವಾರು ಟ್ರ್ಯಾಕ್ಗಳಲ್ಲಿ ನಡೀತಾ ಇದೆ. ಇದಕ್ಕೆ ದೇಶ ಮತ್ತು ಅಂತಾರಾಷ್ಟ್ರೀಯ ಇದರಿಂದ ಬಂದಿದ್ದಾರೆ ಜನರು, ಪ್ರತಿನಿಧಿಗಳು. ಅದ್ರ ಜೊತೆಗೆ ನಮ್ಮದು ಕೀನೋಟ್ ಸ್ಪೀಕರ್ ಅಂತ ಇವತ್ತು ಇದೆ. ಇಬ್ಬರು, ಜಪಾನಿಂದ ಒಬ್ಬರು ಪ್ರೊಫೆಸರು ಮತ್ತು ರಷ್ಯಾದಿಂದ ಒಬ್ಬರು ಪ್ರೊಫೆಸರ್ ಬಂದಿದ್ದಾರೆ. ಅವರು ಈಗ ಈ ಸಂದರ್ಭದಲ್ಲಿ ಕೀನೋಟ್ ಸ್ಪೀಕರ್ ಆಗಿ ಅವರ ಒಂದು ನಾಲೆಡ್ಜ್ನ ಪ್ರೆಸೆಂಟ್ ಮಾಡ್ತಾರೆ ಇಲ್ಲಿ. ಅದೆಲ್ಲ ನಮ್ಮ ಇಂದಿನ ಜನತೆಗೆ ತುಂಬ ಉಪಯೋಗ ಆಗುತ್ತೆ ಮತ್ತು ನಮ್ಮ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಉತ್ತಮ ಹೆಜ್ಜೆ ನಾವು BMSITಲಿ ಇಟ್ಟಿದ್ದೀವಿ. ಇದು ಮುಂದೆ ಹೀಗೆ ಸಾಗ್ತಾ ಇದೇ ರೀತಿ ನಾವು ಪ್ರತಿ ವರ್ಷವೂ ಸಹ ಅಂತಾರಾಷ್ಟ್ರೀಯ ಸಮ್ಮೇಳನಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದು ಧ್ಯೇಯ ಒಂದೇ, ನಮ್ಮ ಜನಗಳಿಗೆ ತಲುಪಬೇಕು ಅಂತ. Thank you. ನಾನು ಡಾಕ್ಟರ್ ನರಸಿಂಹಮೂರ್ತಿ ಅಂತ, ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗಲ್ಲಿ ಅಸೋಸಿಯೇಟ್ ಪ್ರೊಫೆಸರಾಗಿ ಕೆಲಸ ಮಾಡ್ತೀನಿ.